ರಾಜ್ಯ ಪ್ರಾಥಮಿಕ ಸಹಕಾರ ಸಂಘದ ಉಪಾಧ್ಯಕ್ಷರ ಶ್ರೀ ಅಶೋಕ
ನಮ್ಮ ಒಂದು ಲೆಟರ್ ಇದೆ ಸರ್, ರಿಕ್ವೆಸ್ಟ್. ಫಸ್ಟ್ ಟೈಮ್ ಈ ಭಾಗಕ್ಕೆ ಸಂಸದರಾದ ಬಳಿಕ ಬಂದಿದ್ದೀರಿ, ಏನಾಗಿದೆ ಸರ್?
ಅತ್ಯಂತ ಸಂತೋಷದ ವಿಷಯ. ಹೌದು, ಸಂಸದರಾಗಿರೋ ನಂತರ ಇದು ಮೊದಲನೇ ಬಾರಿ ಬರ್ತಾ ಇರೋದು. ಆದರೂ ಸಹ ಇಲ್ಲಿ ನಾನು ಏನು ಈ ಅರಮನೆಯ ಜವಾಬ್ದಾರಿ ತಗೊಂಡಿದ್ದ ನಂತರ ಕೆಲವು ಸಮಯ ಇಲ್ಲಿ ಬಂದಿದ್ದೀನಿ. ನಮ್ಮ ಸುಳ್ಯ ಕಡೆ, ಪುತ್ತೂರು ಕಡೆ ಕೆಲವು ಕಾರ್ಯಕ್ರಮಗಳೆಲ್ಲ ಅಟೆಂಡ್ ಮಾಡಿ ಹೋಗಿದ್ದೀನಿ. ಬರದೇ ಒಂದು ಆನಂದ. ಇಲ್ಲಿ ಇವಾಗ ಈ ಸಂಸದರ ಒಂದು ಪದವಿಯನ್ನು ಕೊಟ್ಟಿದ್ದಾರೆ, ಅದರ ಮೂಲಕ ಈ ಭಾಗಕ್ಕೆ ಒಂದು ಸೇವೆ ಮಾಡುವಂಥದ್ದು ನಿಜವಾಗ್ಲೂ ದೊಡ್ಡ ಸೌಭಾಗ್ಯ. ಆ ಕೆಲಸವನ್ನು ಮಾಡ್ತೀವಿ, ಜನರ ಆಕಾಂಕ್ಷೆಯನ್ನು ಮಂಡಿಸ್ತೇವೆ ಮತ್ತು ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ನಾವು ಸದಾ ನಿಂತಿರ್ತೇವೆ.
ಈಗ ರಾಜ್ಯ ಸರ್ಕಾರದ ಭ್ರಷ್ಟಾಚಾರ ಹಗರಣದ ಬಗ್ಗೆ ಹೇಳುವುದಾದ್ರೆ?
ರಾಜ್ಯ ಸರ್ಕಾರದಲ್ಲಿ ಈಗಾಗಲೇ ಆಚೆ ಬಂದಿರುವಂಥದ್ದು ಕೆಲವು ಹಗರಣಗಳು, ನಂತರ ಯಾವ ರೀತಿ ದುರಾಡಳಿತವನ್ನು ಮಾಡ್ತಾ ಇದ್ದಾರೆ, ಏನು ವ್ಯವಸ್ಥೆಯನ್ನು ದುರುಪಯೋಗ ಮಾಡ್ತಾ ಇದ್ದಾರೆ, ಅದೆಲ್ಲನೂ ಕೂಡ ನಾವು ಬೇರೆ ಬೇರೆ ಕಡೆ ಮಂಡಿಸಿದ್ದೀವಿ. ಈಗ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ರಾಜೀನಾಮೆ ನೀಡಿ ತನಿಖೆ ಮಾಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು. ಯಾತಿಗಾದರೆ ಅದು ಯಾವುದೇ ಪ್ರಭಾವ ಇಲ್ಲದೇ ಓಪನ್ ಆಗಿರುವಂಥದ್ದು ಸೋರ್ಸಲ್ಲಿ ಮಾಡಬೇಕಾಗಿರೋದು ಮುಖ್ಯ. ಅವರು ನಂತರ ತಮ್ಮ ತನಿಖೆ ಆಗಿದ ನಂತರ ಏನು ಏನು ತಪ್ಪಾಗಿಲ್ಲದೆ ಇದ್ದರೆ ಅವರು ತಮ್ಮ ಆಡಳಿತವನ್ನು ಮುಂದುವರಿಲಿ.
ಅಡಿಕೆ ಹಳದಿ ರೋಗದ ಬಗ್ಗೆ ಈಗ ಸಾಕಷ್ಟು ರೈತರು
ಈಗಲೇ ಬಂದಿದೆ, ಅದು ಪರಿಹಾರ ಬೇಕಾಗಿದೆ. ಮತ್ತು ಮಳೆಯಿಂದ ಬರೀ ಅಡಿಕೆ ಅಲ್ಲ, ಇಲ್ಲಿ ಕಾಫಿ ಬೆಳೆಗಾರರಿಗೂ ಕೂಡ ಭಾಳ ಸಮಸ್ಯೆಗಳಾಗಿದೆ. ನಮ್ಮ ಹುಣಸೂರು ಪೆರಿಯಾಪಟ್ಟಣ ಭಾಗದಲ್ಲಿ ತಂಬಾಕು ಬೆಳೆಗಾರರಿಗೂ ಕೂಡ ಕೆಲವರು ಬೆಲೆಯನ್ನು ಹಾನಿಯಾಗಿರುವಂಥದ್ದು ಮಾಹಿತಿ ಬಂದಿದೆ. ಇದೆಲ್ಲನೂ ಕೂಡ ಪರಿಶೀಲನೆ ಮಾಡ್ತಾ ಇದೆ. ಅದು ರೆಲೆವೆಂಟ್ ಆಗಿರುವಂಥದ್ದು ಬೋರ್ಡ್ಗಳಲ್ಲಿ. ನಂತರ ನಾವು ಕೇಂದ್ರದಲ್ಲಿ ಹೋಗಿ ಏನೇನು ಪರಿಹಾರ ಬರ್ಬೋದೋ ಅದನ್ನ ನಾವು ಘೋಷಣೆ ಮಾಡ್ತೀವಿ.
ಈಗ ರಾಜಕೀಯವಾಗಿ ನೀವು ಹೊಸಬರಿದ್ದೀರಿ, ಹೇಗೆ ಅನ್ನಿಸ್ತದೆ ಈಗ ರಾಜಕೀಯ?
ಅಲ್ಲ, ಒಳ್ಳೆಯ ಹೊಸ ಅನುಭವ. ಆದರೂ ಸಹ ಇಲ್ಲಿ ನಮ್ಮ ವರಿಷ್ಠ ನಾಯಕರು ಇದ್ದಾರೆ, ಕೊಡಗುಲಿರ್ಬೋದು, ಮೈಸೂರಲ್ಲಿರ್ಬೋದು, ಅವರ ಮಾರ್ಗದರ್ಶನ ಇರೋದ್ರಿಂದ ಎಲ್ಲನೂ ಕೂಡ ನಮಗೆ ಅರ್ಥ ಆಗ್ತಾ ಇದೆ. ಒಂದು ಸುಲಭವಾದ ಮಾರ್ಗ, ಅವರು ನೆಟ್ಟಿರುವಂಥದ್ದು ಮಾರ್ಗದಲ್ಲೇ ನಾವು ಹೋಗ್ತಾ ಇರುವಂಥದ್ದು. ಅದ್ರ ಜೊತೆಗೆ ಈ ಅನುಭವದ ಮೂಲಕ ನಮಗೆ ಎಷ್ಟೋ ಒಳ್ಳೆ ಕೆಲಸ ಮಾಡುವಂಥದ್ದು ಸೌಭಾಗ್ಯ ಸಿಕ್ಕಿದೆ. ಅದು ನಿಜವಾಗ್ಲೂ ಒಂದು ದೊಡ್ಡ ಒಂದು ಪುಣ್ಯ ಅಂತಲೇ ಹೇಳ್ಬೋದು. ಜನರ ಸೇವೆ ಮಾಡುವಂಥದ್ದು, ಸಮಾಜ ಸೇವೆ ಮಾಡುವಂಥದ್ದು, ಅಭಿವೃದ್ಧಿ ಮಾಡುವಂಥದ್ದು ಕೆಲಸ ನಿಜವಾಗ್ಲೂ ಒಂದು ದೊಡ್ಡ ಆನಂದ. ಅದರಿಂದ ಜನರಿಗೆ ಒಳ್ಳೇದಾಗಲಿ ಅಂತ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.